ಬಂಟ್ವಾಳ ತಾಲೂಕಿನ ಅನಂತಾಡಿಯಲ್ಲಿ Sai Melodies page ಅನಂತಾಡಿದರ ನೂರನೇ ಸಂಚಿಕೆಯ ಸಂಭ್ರಮ, ಸಾಯಿ ಕಲಾವಿದರ ಸಂಗಮ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ನವೆಂಬರ್ ಎರಡರಂದು Ananthady ಕರಿಂಕದ ಶ್ರೀದೇವಿ ಕಲ್ಯಾಣ ಮಂಟಪದ ಸಮಾರಂಭದಲ್ಲಿ ನೆರವೇರಿತು. ಈ ವೇಳೆ ಹಳ್ಳಿಯ ಹಲವಾರು ಕಲಾವಿದರಿಗೆ ಹಾಗೂ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಸಾರಥಿಯಾಗಿದ್ದ ಬಾಲಕೃಷ್ಣ ಪೂಜಾರಿ ಅವರು ಒಂದು ಹೋಟೆಲ್ ಸಪ್ಲೈಯರ್ ಆಗಿ ನಂತರ ಆಟೋ ಡ್ರೈವರ್ ಆಗಿ ತನ್ನ ಸ್ವಂತ ಬಲದಿಂದ ಸಂಗೀತದ ಯಾವುದೇ ಗುರುವಿಲ್ಲದೆ ಒಬ್ಬರೇ ಮುನ್ನಡೆಸಿ ಈ ಕಾರ್ಯಕ್ರಮದ ವಿಶೇಷತೆಯಾಗಿತ್ತು.
Sai Melodies page ಇದರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಾ, ವಿಶೇಷವಾಗಿ ಚಿತ್ರರಂಗದಲ್ಲಿ ಹೆಜ್ಜೆ ಇಡುತ್ತಿರುತ್ತ ಇಡುತ್ತಿರುವಂತಹ ನನ್ನ ಮಗಳು ವೆನ್ಯಾನನ್ನ ಗುರುತಿಸಿ, ನಾನು ಹೇಳಿದೆ ಬಾಲಕೃಷ್ಣ ಅವರಿಗೆ, ಅವಳಿಗೆ ಸನ್ಮಾನ ಈಗ ಬೇಡ, ಮುಂದಿನ ವರ್ಷ ಮಾಡುವ, ಬೇಡ ಚೇತನಣ್ಣ. ಅವರಿಗೆ ಕರ್ನಾಟಕದಾದ್ಯಂತ ಅವರ ನಟನೆಗೆ ಅವರಿಗೆ ಆ, ತುಂಬಾ ಅಭಿಮಾನಿಗಳಿದ್ದಾರೆ. ಆದ ಕಾರಣ ಈ ವರ್ಷವೇ ಅವರನ್ನು ಸನ್ಮಾನಿಸುವ ಎಂಬ ಅವರ ಆ, ಅಭಿಲಾಷೆಗೆ.